ನಮಸ್ಕಾರ ವೀಕ್ಷಕರೇ, Show In Mobile ಅರ್ಪಿಸುವ ಆಚಾರ ವಿಚಾರ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಮಮತಾ ಲೋಕೇಶ್. ಈ ದಿನ ನಮ್ಮೊಂದಿಗಿದ್ದಾರೆ ನಮ್ಮ ನೆಚ್ಚಿನ ಗುರುಗಳಾದ ಶ್ರೀಯುತ ರವೀಶ್ ಭಟ್ರವರು. ಅವರನ್ನು ಸ್ವಾಗತಿಸುತ್ತಾ ಕಾರ್ಯಕ್ರಮವನ್ನು ಶುರು ಮಾಡೋಣ. ಗುರುಜಿ ನಮಸ್ತೆ.
ನಮಸ್ಕಾರಮ್ಮ. ವಾಸ್ತೋಷ್ಪತೆ ನಮಸ್ತೇಸ್ತು ಭೂಷಯ ನಿರತ ಪ್ರಭು ಗ್ರಹ ಮದ್ದನಧಾನ್ಯಾದಿ ಸಮೃದ್ಧಿಂ ಕುರು ಸರ್ವದಃ. ಈ ವಾಹಿನಿಯ ವೀಕ್ಷಕ ಬಾಂಧವರೆಲ್ಲರಿಗೂ ಸಹ ಈ ದಿವಸದ ಆಚಾರ ವಿಚಾರ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಈ ದಿವಸದ ಆಚಾರ ವಿಚಾರ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ.
ಗುರುಜಿ, ಅನ್ನ, ಹಾಲು, ಹೊಸ್ತಿಲು ಈ ಮೂರನ್ನು ತುಳಿಬಾರ್ದು ಅಂತಾರೆ, ಯಾಕಾಗಿ?
ನೋಡಿ, ಅನ್ನ, ಹಾಲು, ಹೊಸ್ತಿಲು ಯಾಕೆ ತುಳಿಬಾರ್ದು ಅಂತ ಹೇಳ್ತಾರೆ ಅಂತಂದರೆ, ಅನ್ನ ಪರಬ್ರಹ್ಮ ಸ್ವರೂಪ. ಅನ್ನವಿಲ್ಲದೆ ಯಾವ ಮನುಜ ಜನ್ಮವೂ ಸಹ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಈ ಅನ್ನ ಆತ್ಮ ಹೇಗೆ ನಮಗೆ ಸಹಕಾರ ಕೊಡ್ತದೆಯೋ ಅದೇ ರೀತಿ ಅನ್ನವೂ ಸಹ ನಮಗೆ ಒಳಗಡೆ ಹೋದಾಗ ದೇಹಕ್ಕೆ ಪುಷ್ಟಿಯನ್ನು ಕೊಡ್ತಕ್ಕಂಥದ್ದು. ಹಾಗೆ ಅನ್ನವನ್ನು ನಾವು ತುಳಿದಾಗ ಅನ್ನ ಪೂರ್ಣೇಶ್ವರಿಯ ಅವಕೃಪೆಗೆ ನಾವು ಎಲ್ಲಿ ಪಾತ್ರವಾಗಿ ಬಿಡ್ತೀವಿ ಅನ್ನುವ ಮನಸ್ಸಿನ ಒಂದು ಭಯಕ್ಕೆ ಹೇಗೆ ಹೇಳ್ತದೆ ಅಂತಂದರೆ, ಅನ್ನಪೂರ್ಣೇಶ್ವರಿಯನ್ನು ನಾವು ನಿಂದಿಸಿದರೆ ನಾವು ಊಟ ಮಾಡುವ ಅನ್ನದಲ್ಲಿ ಎಲ್ಲಾದರೂ ಸಹ ಕಲ್ಲುಗಳು, ಹುಳಗಳು ನಮ್ಮ ಕಣ್ಣಿಗೆ ಕಾಣಬಹುದು. ಅದಕ್ಕೋಸ್ಕರವಾಗಿ ಉಪಯುಕ್ತವಾಗಿರ್ತಕ್ಕಂತಹ ಈ ಅನ್ನವನ್ನು ತುಳಿಯಬಾರದು. ಹಾಗೆ ಹಾಲು, ಹಾಲನ್ನು ನೋಡಿ, ನಾವು ಹಸುವಿನಿಂದ ಶೇಖರಿಸ್ತಕ್ಕಂಥದ್ದು ಹಾಲು. ಈ ಹಾಲನ್ನು ಪ್ರತಿಯೊಂದು ಉಪಯೋಗಕ್ಕೂ ಸಹ ನಾವು ಬಳಸ್ಕೊಳ್ತೀವಿ. ಅಂಥ ವಸ್ತುವನ್ನು ನಿರುಪಯೋಗ ಪಡಿಸ್ಕೊಳ್ಬಾರ್ದು, ಹಾಲನ್ನು ಚೆಲ್ಲಬಾರ್ದು, ಹಾಲನ್ನು ಮಾರಾಟ ಮಾಡಬಾರ್ದು ಅಂತ ಹೇಳ್ತದೆ. ಆದರೆ ಈಗ ರೈತರು ತಮ್ಮ ಜೀವನವನ್ನು ಆ ಹಾಲನ್ನು ಮಾರಿ ಜೀವನವನ್ನು ನಡೆಸಿಕೊಂಡು ಬರ್ತಾರೆ. ಹಾಗಾಗಿ ಅದು ತಪ್ಪು ಅಂತಲ್ಲ, ಹಾಲು ಸಹ ವಿಶೇಷವಾಗಿ ನಿರುಪಯೋಗವನ್ನು ಪಡಿಸ್ಕೊಳ್ಬಾರ್ದು. ಹಾಗೆ ಹೊಸ್ತಿಲು, ನಿತ್ಯ ಪೂಜೆಯನ್ನು ಮಾಡುವಂತಹ ದೇವರುಗಳಲ್ಲಿ ಹೊಸ್ತಿಲು ಒಂದು. ಹೇಗೆ ಅಂತಂದರೆ, ಬೆಳಿಗ್ಗೆ ಎದ್ದಂಥ ಗೃಹಿಣಿಯರು ಮುಖವನ್ನೆಲ್ಲ ತೊಳೆದು ಭಗವಂತನ ಸ್ಮರಣೆ ಆದ ನಂತರದಲ್ಲಿ ಹೊಸ್ತಿಲನ್ನು ತೊಳಿತಾರೆ, ರಂಗವಲ್ಯಾದಿಗಳಿಂದ ಸಿಂಗರಿಸ್ತಾರೆ ಹೊಸ್ತಿಲನ್ನು. ಹಾಗಾದರೆ ಅರ್ಥ ಆಗ್ತದೆ ನಿಮಗೆ, ಹೊಸ್ತಿಲೇ ನಾವು ಯಾಕೆ ಪೂಜೆ ಮಾಡಬೇಕು? ಲಕ್ಷ್ಮಿ ಆ ಹೊಸ್ತಿಲಲ್ಲಿ ವಾಸವಾಗಿರ್ತಾಳೆ. ಆ ಹೊಸ್ತಿಲಿನ ಮೇಲೆ ನಾವು ದಾಟುವಾಗ ಕಾಲನ್ನು ತಾಗಿಸಬಾರ್ದು. ಕಾಲನ್ನು ತಾಗಿಸಿದರೆ ಆ ಲಕ್ಷ್ಮಿಗೆ ಕಾಲನ್ನು ತಾಗಿಸಿದಾಗ ಆಗ್ತದೆ. ಹಾಗೆ ಅಂಥ ಹೊಸ್ತಿಲಿನ ಮೇಲೆ ಕುಳಿತುಕೊಳ್ಳಬಾರ್ದು. ಕುಳಿತುಕೊಂಡ್ರೆ ದಾರಿದ್ರ್ಯವನ್ನು ನಾವು ತೆಗೆದುಕೊಂಡು ಬಂದಾಗ ಆಗ್ತದೆ. ಹಾಗಾಗಿ ಹಾಲು, ಹೊಸ್ತಿಲು, ಅನ್ನ ಈ ಮೂರನ್ನು ಸಹ ಉಪಯೋಗವಾಗಿರ್ತಕ್ಕಂಥದ್ದು, ಅದನ್ನು ನಿರುಪಯೋಗ ಕೊಡಿಸ್ಕೊಳ್ಬಾರ್ದು ಅಂತ ಹೇಳಿ ಹೇಳ್ತಾರಮ್ಮ. ಅನ್ನ ಪರಬ್ರಹ್ಮ ಸ್ವರೂಪ ಅಂತ ಹೇಳಿ ನಾನು ಹೇಳಿದೆ. ಹಾಗೆ ಹೇಗೆ ಅಂತಂದರೆ ಮನುಷ್ಯ ಬದುಕಲಿಕ್ಕೆ ಎಲ್ಲ ರೀತಿಯ ಆಹಾರಗಳನ್ನು ಸಹ ನಮಗೆ ಬೇಕೇ ಬೇಕು. ಹಾಗೆ ನಾವು ತಿನ್ನುವಂಥ ಎಲ್ಲ ಆಹಾರವೂ ಸಹ ಅದೇ ಅನ್ನಪೂರ್ಣೇಶ್ವರಿಯ ಸ್ವರೂಪವೇ ಆಗಿರುತ್ತದೆ. ಹಾಗಾಗಿ ನೋಡಿ, ಹಾಲು ಹಾಲು ಸಹ ಹುಟ್ಟಿದಾಗಿನಿಂದ ಅಂತ್ಯದವರೆಗೆ ನಮಗೆ ಉಪಯೋಗಕ್ಕೆ ಬರ್ತದೆ. ದೇವರಿಗೆ ಅಭಿಷೇಕವನ್ನು ಮಾಡಲಿಕ್ಕೂ ಸಹ ಪಂಚಾಮೃತ ಅಂತ ಹೇಳ್ತೀವಿ. ಆ ಪಂಚಾಮೃತವೂ ಸಹ ಈ ಹಸುವಿನಿಂದ ಬರ್ತಕ್ಕಂಥದ್ದೇ. ಹಾಲು, ಮೊಸರು, ತುಪ್ಪ, ಹಾಗೆ ವಿಶೇಷವಾಗಿ ಒಂದನ್ನು ಮಾತ್ರ ಜೇನುತುಪ್ಪ ಅಂತ ಹೇಳ್ತೀವಿ. ಈ ಜೇನುತುಪ್ಪವನ್ನು ನಾವು ವನಸ್ಪತಿಯಿಂದ ಶೇಖರಣೆಯನ್ನು ಮಾಡ್ತಕ್ಕಂಥದ್ದು. ಈ ಹಾಲು ಮನುಷ್ಯನ ಇಹಪರಕ್ಕೆ ಎಷ್ಟೊಂದು ಅನುಕೂಲ ಅಂತಂದರೆ, ಆರೋಗ್ಯದ ದೃಷ್ಟಿಯಿಂದನೂ ನೋಡಿದಾಗ ಹಸುವಿನ ಹಾಲನ್ನು ಎಷ್ಟೋ ರೀತಿಯ ಕಾಯಿಲೆಗಳಿಗೆ ಅಂತಂದರೆ ಹಳ್ಳಿಯಲ್ಲೆಲ್ಲ ಈ ಹಾಲನ್ನು ಒಂದು ವನಸ್ಪತಿಯ ಬೇರಿನೊಂದಿಗೆ ಈ ಕಲ್ಲಿನಲ್ಲಿ ತೆಗೆದು ನೆಗೆಸ್ತಾ ಇದ್ರು ಹುಟ್ಟಿದಂಥ ಮಕ್ಕಳಿಗೂ ಸಹ. ಹಾಗೆ ಯಾವುದೇ ರೀತಿಯ ಕಾಯಿಲೆಗಳು ಸಹ ಅದನ್ನು ಕೊಡ್ತಾ ಇದ್ರು. ಅಂತಹ ಹಾಲು ಎಷ್ಟೊಂದು ನಮಗೆ ಉಪಯೋಗ ಅಲ್ವಾ? ಅಂಥ ಹಾಲನ್ನು ನಾವು ನಿರುಪಯೋಗ ಪಡಿಸ್ಕೊಳ್ಬಾರ್ದು, ಅಂಥ ಹಾಲನ್ನು ನಾವು ತುಳಿಬಾರ್ದು. ಅದಕ್ಕೋಸ್ಕರವಾಗಿ ಹಾಲನ್ನು ಹೆಚ್ಚೆಚ್ಚಾಗಿ ಉಪಯೋಗಿಸ ಉಪಯೋಗ ಮಾಡಬೇಕು ಅಂತ ಹೇಳಿ ಹೇಳಿದರು.
ಕೈ ಮತ್ತು ಕಾಲುಗಳಲ್ಲಿ ಬೆಳೆದ ಉಗುರುಗಳನ್ನು ಮನೆಯಲ್ಲಿ ಕತ್ತರಿಸಬಾರ್ದು ಅಂತಾರೆ, ಯಾಕೆ ಗುರೂಜಿ?
ನೋಡಿ, ಕೈ ಕಾಲುಗಳಲ್ಲಿ ಬೆಳೆದಂಥ ಉಗುರುಗಳನ್ನು ಮನೆಯ ಒಳಗಡೆ ಯಾಕೆ ತೆಗಿಬಾರ್ದು ಅಂತಂದರೆ, ಎಲುಬಿನ ಸ್ವರೂಪವಾಗಿರ್ತದೆ ಉಗಿರು. ಆ ಉಗುರು ಹಾಗೆ ತಲೆಯ ಕೂದಲನ್ನು ಸಹ ಮನೆಯ ಒಳಗಡೆ ನಾವು ತೆಗಿಬಾರ್ದು. ಇದೆಲ್ಲವೂ ಸಹ ಒಂದು ಪಾಪದ ಸಂಕೇತ ಅಂತ ಹೇಳ್ತದೆ. ಹೇಗೆ ಅಂತಂದರೆ, ಆ ಉಗಿರಿನಲ್ಲಿ ವಿಷ ತುಂಬಿರುವಂತಹ ಸಾಧ್ಯತೆಗಳಿರ್ತದೆ. ಆ ತೆಗೆದಂತಹ ಉಗುರುಗಳನ್ನು ನಾವು ಮನೆಯ ಒಳಗಡೆ ಎಲ್ಲಾದರೂ ಸಹ ಅಜಾಗರೂಕತೆಯಿಂದ ಅದನ್ನು ಬಿಸಾಕಿಬಿಡ್ಬೋದು. ಹಾಗೆ ಬಿಸಾಕಿದಂಥ ಉಗುರು ಯಾವುದೋ ಮಕ್ಕಳು ಹಾಗೂ ಅಥವಾ ನಾವೇ ದೊಡ್ಡವರು ಓಡಾಡುವಾಗ ಮಲಗುವಾಗ ನಮ್ಮ ಮೈಕೈಗೆ ಏನಾದರೂ ಅದು ಚುಚ್ಚಿಕೊಂಡ್ರೆ ವಿಷಮ ಶೀತ ಜ್ವರ ಬರ್ತದೆ. ಹಾಗೆ ಉಗುರುಗಳನ್ನು ತೆಗೆಯದೆ ಊಟವನ್ನು ನಾವು ಮಾಡಲೂಬಾರ್ದು. ಉಗುರನ್ನು ಹೇಗೆ ತೆಗಿಬೇಕು ಅಂತಂದರೆ, ವಾರದಲ್ಲಿ ಒಮ್ಮೆ ಅದನ್ನು ಶುಭ್ರಗೊಳಿಸಬೇಕು. ಆ ಉಗುರಿನ ಒಳಗಡೆ ಇರತಕ್ಕಂತಹ ಬ್ಯಾಕ್ಟೀರಿಯಾಗಳು ನಾವು ಊಟ ಮಾಡುವಾಗ ನಮ್ಮ ದೇಹದ ಒಳಗಡೆ ಹೋಗಿ ನಮ್ಮ ದೇಹವನ್ನು ಕಾಯಿಲೆಗೆ ತುತ್ತಾಗಿಸ್ತದೆ. ನೋಡಿ, ಉಗುರು ಕೂದಲು ಎರಡೂ ಸಹ ಪಾಪದ ಸಂಕೇತ ಅಂತೇಳಿ ಹೇಳಿದೆ ನಾನು. ಆದರೆ ಅದು ಹೇಗೆ ಅಂತಂದರೆ, ಹಾಗಾದರೆ ಆ ಪಾಪವನ್ನು ನಾವು ನಿರಂತರವಾಗಿ ತೆಗೆದುಕೊಂಡು ಬರ್ತೇವಾ ಅಂತ ಹೇಳಿ ನೀವು ಕೇಳ್ಬೋದು. ಖಂಡಿತವಾಗಿ ಈ ತಲೆಯ ಕೂದಲನ್ನು ತೆಗಿತಕ್ಕಂಥದ್ದು ಸಹ ಅದನ್ನು ದೂರ ಮಾಡಿಕೊಳ್ಳಿಕ್ಕೆ ಅಂತ ಹೇಳಿ ಈಗ ಒಂದು ಎರಡು ಹಿಂದಿನ ಎಪಿಸೋಡ್ನಲ್ಲಿ ನಾನು ನಿಮಗೆ ತಿಳಿಸಿದ್ದೆ ತಲೆ ಕೂದಲನ್ನು ತೆಗೆಯುವಂಥ ಉದ್ದೇಶ ಏನು ಅಂತ. ಈ ಉಗುರನ್ನು ತೆಗೆಯುವಂಥ ಉದ್ದೇಶವೂ ಸಹ ಇಷ್ಟೇ. ಈ ಉಗುರನ್ನು ನೀವು ಕೆಲವು ನೋಡಿರ್ಬೋದು, ಉಗುರನ್ನು ಕೆಲವು ಸಮಯ ಫ್ರೀ ಇರಬೇಕಾದ್ರೆ ಬಾಯಲ್ಲಿ ಅದನ್ನು ಕೈ ಹಾಕ್ಕೊಂಡು ಉಗುರನ್ನು ಕಚ್ಚಿ ತೆಗಿತಾ ಇರ್ತಾರೆ. ಆ ತೆಗೆದಂತಹ ಉಗುರನ್ನು ನಾವು ಅಲ್ಲೇ ಬಿಸಾಕ್ತೀವಿ. ಅಥವಾ ಕೆಲವರಿಗೆ ಇನ್ನು ಉಗುರನ್ನು ಸಹ ತಿನ್ನುವಂತಹ ಅಭ್ಯಾಸಗಳು ಸಹ ಇರ್ತದೆ. ಅದೆಲ್ಲ ದೇಹದ ಅನಾರೋಗ್ಯ, ಹಾಗೆ ದಾರಿದ್ರ್ಯವನ್ನು ಸಹ ಅದು ತರ್ತದೆ. ಅದಕ್ಕೋಸ್ಕರವಾಗಿ ತಲೆಯ ಕೂದಲನ್ನು ಪದೇ ಪದೇ ಸರಿ ಮಾಡಿಕೊಳ್ತಕ್ಕಂಥದ್ದು ಸಹ ನಮ್ಮನ್ನು ದಾರಿದ್ರ್ಯದೆಡೆಗೆ ನೂಗ್ತದೆಯಂತೆ. ಹಾಗಾಗಿ ಈ ತಲೆಯ ತಲೆಯ ಕೂದಲಿನ ಜೊತೆಯಲ್ಲಿ ಉಗುರನ್ನು ಸಹ ಮನೆಯ ಒಳಗಡೆ ತೆಗಿಬಾರದು ಅಂತ ಹೇಳಿ ಹೇಳ್ತಾ ಇದ್ರಮ್ಮ.
ಮತ್ತೊಂದು ಪ್ರಶ್ನೆ ಗುರೂಜಿ, ಉಪವಾಸವಿದ್ದು ಪೂಜೆ ಮಾಡಿದ್ರೆ ದೇವರಿಗೆ ಪ್ರಿಯವಾಗ್ತದೆ ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಉಪವಾಸ ಇದ್ದರೆ ನಾವು ದೇವರಿಗೆ ಪ್ರಿಯವಾಗ್ತೀವ?
ಹಾಂ, ಯಾಕೆ ಅಂತಂದ್ರೆ ನೋಡಿ, ಉಪವಾಸ ಎಲ್ಲರೂ ಉಪವಾಸ ಇದ್ರೆ ಮಾತ್ರ ದೇವರಿಗೆ ನಾವು ಹತ್ರ ಆಗ್ತೇವೆ ಅಂತ ಹೇಳಿ ತಿಳ್ಕೊಂಡಿರ್ತಾರೆ. ತಪ್ಪು ಅಂತ ನಾನು ಹೇಳೋದಿಲ್ಲ. ದೇಹಂ ಭದ್ರಾಣಿ ಪಶ್ಯತೆ ಅಂತ ಹೇಳಿ ಹೇಳ್ತಾರೆ. ನಮ್ಮ ದೇಹವನ್ನು ನಾವು ಮೊದಲು ಭದ್ರವಾಗಿ ಇಟ್ಕೊಳ್ಬೇಕು. ನಾವು ಪೂಜೆಯನ್ನು ಮಾಡಬೇಕಾದ್ರೆ ಆತ್ಮಾರ್ಚನೆ ಅಂತ ಹೇಳಿ ಮಾಡ್ಕೊಳ್ತೇವೆ. ನಮ್ಮ ಆತ್ಮವನ್ನು ನಾವು ಅರ್ಚನೆ ಮಾಡ್ಕೊಳ್ತಕ್ಕಂಥದ್ದು. ನಮ್ಮ ಆತ್ಮದ ಅಂತಂದರೆ ಪರಮಾತ್ಮನೇ ಅವನು. ಆತ್ಮವನ್ನು ನಾವು ಹೇಗೆ ಸಂತೋಷಪಡಿಸಿ ಪೂಜೆಯನ್ನು ಮಾಡಬೇಕು ಅಂತಂದರೆ, ನಮಗೆ ನಮ್ಮ ಆತ್ಮ ಈ ದಿವಸ ಕೇಳ್ತದೆ, ಏನು ತಿನ್ನದೆ ನಾನು ಪೂಜೆಯನ್ನು ಮಾಡ್ಬೋದು, ಎರಡು ದಿವಸ ಉಪವಾಸ ಇರಬಹುದು ಅಂತಂತೂ ಸಹ ಖಂಡಿತವಾಗಿ ಸಹ ಇದ್ದು ಉಪವಾಸವನ್ನು ಮಾಡಬಹುದು. ಈಗೆಲ್ಲ ಮುಂಚೆ ಎಲ್ಲ ಅದೇ ರೀತಿ ಮಾಡ್ತಾಯಿದ್ರು, ಅವರಿಗೆ ಆ ಶಕ್ತಿ ಇತ್ತು. ಈಗಿನ ಇರ್ತಕ್ಕಂಥ ಯಾವ ಆಹಾರದಲ್ಲಿಯೂ ಸಹ ಆ ಶಕ್ತಿಯನ್ನು ನಾವು ಪಡೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಖಂಡಿತವಾಗಿಯೂ ಸಹ ಗೋಧಿಯಿಂದ ಮಾಡಿರ್ತಕ್ಕಂತಹ ಪದಾರ್ಥಗಳನ್ನು ತಿಂದು ಪೂಜೆಯನ್ನು ಮಾಡ್ಬೋದು. ಪೂಜೆಯನ್ನು ನಾವು ತಿನ್ನದೇ ಪೂಜೆಯನ್ನು ಮಾಡದೆ ಏನಾಗ್ತದೆ ಅಂತಂದರೆ, ನೋಡಿ, ದೇಹ ದೇವರಿದ್ದೆಡೆಗಿರ್ತದೆ, ಮನಸ್ಸು ಆಹಾರದೆಡೆಗಿರ್ತದೆ.
ಹೌದು
ಅಯ್ಯೋ ಎಷ್ಟೊತ್ತಿಗೆ ಊಟ ಮಾಡ್ತೀನೋ ಅಂತ ಹೇಳಿ ಅನಿಸ್ತದೆ. ಆ ಶ್ರದ್ಧಾ ಭಕ್ತಿಯನ್ನು ನಮಗೆ ದೇವರಿಗೆ ಕೊಡಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಆ ಶ್ರದ್ಧಾ ಭಕ್ತಿಯನ್ನು ನಾವು ದೇವರಿಗೆ ಅರ್ಪಣೆಯನ್ನು ಮಾಡಬೇಕು ಅಂತಾದರೆ ದೇಹ ಭದ್ರವಾಗಿರಬೇಕು. ದೇಹ ಭದ್ರವಾಗಿದ್ದಾಗ ಮಾತ್ರ ನಾವು ಆ ಭಗವಂತನಿಗೆ ನಮ್ಮ ಮನಸ್ಸನ್ನು ಅರ್ಪಣೆಯನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ದೇವರು ಸಹ ಅದನ್ನೇ ಕೇಳ್ತಾನಂತೆ, ಶ್ರದ್ಧಾ ಭಕ್ತಿಯಿಂದ ಪೂಜೆಯನ್ನು ಮಾಡು, ಬೇರೆ ಯಾವುದನ್ನು ನಾನು ಕೇಳಲಾರೆ ಅಂತೇಳಿ. ಹಾಗಾದರೆ ಇಡೀ ದೇಹವನ್ನು ನೀಡಿರ್ತಕ್ಕಂಥ ಆ ಭಗವಂತನಿಗೆ ನಾವು ಶ್ರದ್ಧಾ ಭಕ್ತಿಯನ್ನು ನೀಡಿ ಶರಣಾಗಬೇಕು. ಹಾಗಾದರೆ ಉಪವಾಸ ದೈವಪ್ರಿಯವೇ ಅಥವಾ ಅಲ್ಲವೇ ನಿಮಗೆ ಗೊತ್ತಾಗ್ತದೆ ಅಲ್ವಾ?
ಗುರುಜಿ, ಮಾನವನ ಜಾತಕದಲ್ಲಿ ನಾನಾ ಯೋಗ ಇರುತ್ತೆ, ಆದರೆ ದುಃಖವೂ ಒಂದು ಯೋಗನ? ಅದ್ರ ಬಗ್ಗೆ ತಿಳಿಸಿ.
ದುಃಖವೂ ಒಂದು ಯೋಗ ಅಂತ ಹೇಳಿ ನೀವು ಕೇಳ್ತಾ ಇದ್ದೀರಿ. ನಿಜವಾಗಲೂ ಹೌದು. ಮನುಷ್ಯನ ಜಾತಕದಲ್ಲಿ ಎಲ್ಲರೂ ಜಾತಕವನ್ನು ಪರಿಶೀಲನೆ ಮಾಡಿ ತಂದಾಗ ಯಾವುದಾದ್ರೂ ಯೋಗ ಇದೆಯಾ ನನ್ನ ಮಗನಿಗೆ ನೋಡಿ ಅಂತ ಹೇಳಿ ಕೇಳ್ತಾರೆ. ಆ ಯೋಗದಲ್ಲಿ ನಾನಾ ರೀತಿಯ ಯೋಗಗಳು ಬರ್ತದೆ ಸಹಜ. ರಾಜಯೋಗ ಕೇಳ್ಬೋದು, ಹಂಸಯೋಗ ಕೇಳ್ಬೋದು, ರುಚಿಕ ಯೋಗ ಕೇಳ್ಬೋದು, ಗಜಕೇಸರಿ ಯೋಗ ಕೇಳ್ಬೋದು, ಇನ್ನೂ ನಾನಾ ರೀತಿಯ ಯೋಗಗಳಿದೆ. ಈ ದುಃಖವೂ ಒಂದು ಯೋಗ ನಿಜವಾಗ್ಲೂ ಹೌದು. ಎಲ್ಲರಿಗೂ ಸಹ ಮಾನವನ ಜನ್ಮನಾಗಿ ಹುಟ್ಟಿದ ಮೇಲೆ ದುಃಖ ಸಹಜ. ದುಃಖ ಎಲ್ಲರಿಗೂ ಸಹ ಬರುವುದೇ. ಆದರೆ ಬಿಕ್ಕಿ ಬಿಕ್ಕಿ ಅಳುವಂತಹ ಈ ದುಃಖ ಎಲ್ಲರಲ್ಲೂ ಸಹ ನೋಡಲಿಕ್ಕೆ ಸಾಧ್ಯ ಇಲ್ಲ. ಈ ದುಃಖ ಹೇಳ್ತಕ್ಕಂಥದ್ದನ್ನು ಎರಡು ರೀತಿಯಲ್ಲಿ ನಾವು ವಿಶ್ಲೇಷಣೆಯನ್ನು ಮಾಡ್ಬೋದು. ಒಂದು ಶಾರೀರಿಕ ದುಃಖ, ಇನ್ನೊಂದು ಮಾನಸಿಕ ದುಃಖ. ಮಾನಸಿಕ ದುಃಖ ನಮಗೆ ಆದಾಗ ಕಣ್ಣಿನಿಂದ ನೀರು ಬರ್ತದೆ. ಮಾನಸಿಕ ದುಃಖ ಆದಾಗ ದೇಹದಿಂದ ಬೆವರು ಬರ್ತದೆ. ಇದು ಸಹ ಒಂದು ದುಃಖವೇ. ಹಾಗಾಗಿ ದುಃಖ ಒಂದು ಯೋಗ ಅನ್ನುವುದರಲ್ಲಿ ಅನುಮಾನವೇ ಇಲ್ಲ.
ಗುರುಜಿ, ಶುಭ ಕಾರ್ಯ ಹಾಗೂ ಹಬ್ಬಗಳಲ್ಲಿ ಮನೆ ಬಾಗಿಲಿಗೆ ನಾವು ಮಾವಿನ ಸೊಪ್ಪಿನ ತೋರಣವನ್ನು ಕಟ್ತೀವಿ. ಇದ್ರ ಉದ್ದೇಶ ಏನು ಗುರುಜಿ?
ಹಾ, ನೀವೇ ಹೇಳ್ತಾ ಇದ್ದೀರಿ ಶುಭ ಕಾರ್ಯಗಳಿಗೆ ಹಾಗೂ ಹಬ್ಬಗಳಲ್ಲಿ ಮಾವಿನ ತೋರಣವನ್ನು ನಾವು ಯಾಕೆ ಕಟ್ತೀವಿ ಅಂಥೇಳಿ. ಇದೇ ಹೇಳ್ತದೆ ಅಲ್ವಾ, ಶುಭದಕ್ಕೆ ನಾವು ಮಾವಿನ ಸೊಪ್ಪನ್ನು ಉಪಯೋಗಿಸ್ತೀವಿ ಅಂಥೇಳಿ. ಅಲ್ಲ, ಶುಭ ಹಾಗೂ ಅಶುಭ ಎರಡೂ ಕಾರ್ಯಗಳು ಸಹ ಈ ಮಾವಿನ ಸೊಪ್ಪು ಬೇಕೇ ಬೇಕು. ಮಾವಿನ ಸೊಪ್ಪನ್ನು ಮರದಿಂದ ಬೇರ್ಪಡಿಸಿದಾಗ ಇಪ್ಪತ್ತು ನಾಲ್ಕು ಗಂಟೆಗಳ ಕಾಲ ಅದರಲ್ಲಿರುವ ಹಸಿರು ವರ್ಣ ಹಾಗೇ ಇರ್ತದೆ ಅಂತ. ಅಂದರೆ ಇಪ್ಪತ್ನಾಲ್ಕು ಗಂಟೆಗಳು ಸಹ ಅದಕ್ಕೆ ಜೀವ ಇರ್ತದೆ ಅಂತ ಹೇಳಿ ಆಗ್ತದೆ. ನೋಡಿ, ಮನೆಯ ಮುಂದ್ಗಡೆ ತೋರಣವನ್ನು ಒಂದೊಂದೇ ಎಲೆಯನ್ನಾಗಿ ನಾವು ಜೋಡಿಸ್ತೇವೆ. ತಳೀರು ತೋರಣ ಅಂತ ಹೇಳಿ ಹೇಳ್ತೀವಿ ಅದನ್ನ. ಹಸಿರಿನಿಂದ ಕಂಗೊಳಿಸಬೇಕು. ಹಾಗಾದರೆ ನಿಮ್ಮ ಹತ್ರ ಅನುಮಾನ ಬಂದಿರ್ಬೋದು ನಿಮಗೆ, ಎಲ್ಲ ಎಲೆಗಳು ಹಸಿರೇ ಇರ್ತದೆ, ಮಾವಿನ ಎಲೆಯನ್ನೇ ಯಾಕೆ ಮಾತ್ರ ಬಳಸಬೇಕು ಅಂತ ಹೇಳಿ. ನಾನು ಹೇಳಿದೆ, ಎಲ್ಲ ಎಲೆಗಳು ಸಹ ಇಪ್ಪತ್ನಾಲ್ಕು ಗಂಟೆಗಳ ಸಹ ಕಾಲ ಹಸಿರಾಗಿರಲಿಕ್ಕೆ ಸಾಧ್ಯ ಇಲ್ಲ. ಆ ಮಾವಿನ ಸೊಪ್ಪಿನಲ್ಲಿ ವಿಶೇಷವಾಗಿರ್ತಕ್ಕಂತಹ ಶಕ್ತಿ ಇರ್ತದೆ. ಹೇಗೆ ಅಂತಂದರೆ, ಬಂದಂಥ ಅತಿಥಿಗಳನ್ನು ಅವು ಸ್ವಾಗತವನ್ನು ಮಾಡ್ತವೆ ಅಂತ. ಸ್ವಾಗತ ಮಾಡುವುದಷ್ಟೇ ಅಲ್ಲ, ಮನೆಯ ಒಳಗಡೆ ಬಂದಂಥ ಅತಿಥಿಗಳು ಎಲ್ಲರೂ ಸಹ ನಾವು ಮಾತನಾಡ್ತೇವೆ. ನಾವು ಮಾತನಾಡುವಾಗ ವಾತಾವರಣ ಹದಗೆಡ್ತದೆ. ಆ ವಾತಾವರಣವನ್ನು ಶುಭ್ರವನ್ನಗೊಳಿಸಿ ಅಲ್ಲಿ ಶಾಂತತೆ ನೆಲೆಸಲಿಕ್ಕೆ ಈ ಮಾವಿನ ಸೊಪ್ಪು ಕಾರಣವಾಗ್ತದೆಯಂತೆ. ಹಾಗೆ ಮಾವಿನ ಸೊಪ್ಪನ್ನು ಇನ್ನೊಂದು ರೀತಿಯಲ್ಲಿ ಹಿಂದಿನ ಕಾಲದವರು ಬಳಸ್ಕೊಳ್ತಾ ಇದ್ರಂತೆ. ಹೇಗೆ ಅಂತಂದರೆ, ಹಳ್ಳಿಲೆಲ್ಲ ಬಾವಿಯನ್ನು ತೋಡ್ತಾ ಇದ್ರು. ಆ ಬಾವಿಯ ನೀರು ಕುಲುಷಿತವಾಗ್ತಾ ಇತ್ತು. ಹಾಗೆಯೇ ಬಾವಿಯ ಒಳಗಡೆ ಇಳಿಯುವಾಗ ಅಲ್ಲಿ ಯಾವುದೇ ರೀತಿಯ ಒಳ್ಳೆಯ ಅನಿಲಗಳು ಸಿಗುವುದಿಲ್ಲ. ಆ ಒಳ್ಳೆ ರೀತಿಯ ಅನಿಲಗಳು ಅನಿಲಗಳು ನಮಗೆ ಸಿಗಬೇಕು ಅನ್ನೋ ಉದ್ದೇಶದಿಂದ ಒಂದು ಮಾವಿನ ರಂಬೆಯನ್ನು ತೆಗೆದುಕೊಂಡು, ಸಂಪೂರ್ಣ ಎಲೆಗಳಿರ್ತಕ್ಕಂಥ ರಂಬೆಯನ್ನು ತೆಗೆದುಕೊಂಡು ಬಾವಿಯ ಸುತ್ತ ಸುತ್ತುತ್ತಾ ಇದ್ರಂತೆ. ಬಾವಿಯ ಸುತ್ತ ಸುತ್ತುತ್ತಾ ಇದ್ದಾಗ ಏನಾಗ್ತದೆ ಅಂತಂದರೆ, ನೀರು ಸಹ ಕುಲುಷಿತವಾಗಿರ್ತಕ್ಕಂಥ ನೀರು ಒಳ್ಳೆಯದಾಗ್ತದೆ. ಹಾಗೆ ಆ ಬಾವಿಯ ಒಳಗಡೆ ಇರ್ತಕ್ಕಂತಹ ಕೆಲವು ಕೆಟ್ಟ ಸತ್ವಗಳೆಲ್ಲವೂ ಸಹ ದೂರವಾಗ್ತದೆ. ಅದಕ್ಕೋಸ್ಕರವಾಗಿ ವಿಶೇಷವಾಗಿ ಶುಭ ಕಾರ್ಯಗಳಲ್ಲಿ ಮಾವಿನ ಸೊಪ್ಪಿನ ತೋರಣವನ್ನು ಕಟ್ತಕ್ಕಂಥದ್ದನ್ನು ನಾವೆಲ್ಲರೂ ಸಹ ಬೆಳೆಸ್ಕೊಂಡು ಬಂದಿದ್ದೀವಿ. ಈ ಮಾವಿನ ಸೊಪ್ಪು ಉಪಕಾರಿಯೂ ಹೌದು.
ಗುರುಜಿ, ಇಂದು ಇಷ್ಟೆಲ್ಲ ವಿಷಯಗಳನ್ನ ನಮಗೆ ಅರ್ಥಪೂರ್ಣವಾಗಿ ತಿಳಿಸ್ಕೊಟ್ರಿ, ನಿಮಗೆ ಧನ್ಯವಾದಗಳು.
ಧನ್ಯವಾದಗಳಮ್ಮ.